ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಚನ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರುಗಳು ದೇವರುಗಳಲ್ಲ. ಸೇತು ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಅಷ್ಟಾಷಷ್ಟಿ ಕೋಟಿ ಪುಣ್ಯ ಕ್ಷೇತ್ರಗಳಲ್ಲಿಹ ದೇವರು ದೇವರಲ್ಲ. ತನ್ನ ತಾನರಿದು ತಾನ್ಯಾರೆಂದು ತಿಳಿದೊಡೆ ತಾನೇ ದೇವನೋಡ. ಅಪ್ರಮಾಣ ಕೂಡಲ ಸಂಗಮ ದೇವ. ಬಾಲ ಸಂಗಯ್ಯ ಅವರು ಬರೆದಿರ್ತಕ್ಕಂಥ ಈ ವಚನವನ್ನ ನಾನು ಆಯ್ಕೆ ಮಾಡಿಕೊಂಡೆ. ಯಾಕೆ ಈ ವಚನವನ್ನ ನಾನು ಆಯ್ಕೆ ಮಾಡಿಕೊಂಡೆ ಅಂತಂದ್ರೆ, ನಾವು ಇಪ್ಪತ್ತೊಂದನೇ ಶತಮಾನದ ತುತ್ತ ತುದಿಯಲ್ಲಿದ್ದೇವೆ, ಕಂಪ್ಯೂಟರ್ನ ಯುಗದಲ್ಲಿ ಇದ್ದೇವೆ, ಚಂದ್ರನ ಅಂಗಳ ಅಂಗಳಕ್ಕೆ ಹೊರಟಿದ್ದೀವಿ, ಮಂಗಳನ ಅಂಗಳಕ್ಕೆ ಹೊರಟಿದ್ದೀವಿ. ಇಂತಹ ಸಂದರ್ಭದಲ್ಲೂ ಕೂಡ ಏನು ಕ್ರಿಸ್ತಪೂರ್ವ ಆರನೇ ಶತಮಾನದಿಂದ ಏನು ಬುದ್ಧನ ಕ್ರಾಂತಿಯಿಂದ ಹಿಡ್ಕೊಂಡು ಇವತ್ತು ಇಪ್ಪತ್ತನೇ ಅಥವಾ ಇಪ್ಪತ್ತನೇ ಶತಮಾನದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರಾಂತಿಯವರೆಗೂ ಕೂಡ ಏನ್ ನಾವು ಸುಮಾರು ಎರಡು ಸಾವಿರ ವರ್ಷಗಳ ಕಾಲ ನಾವು ಎರಡು ಸಾವಿರ ವರ್ಷಗಳವರೆಗೂ ಕೂಡ ಇವತ್ತು ಮನುಷ್ಯ ಮನುಷ್ಯರು ಇವತ್ತು ನಾವು ಹೇಗ್ ಬದುಕ್ಬೇಕು, ಹೇಗಿರ್ಬೇಕು, ಅದರಲ್ಲೂ ಕೂಡ ಇಡೀ ಭೂ ಏನು ಸೃಷ್ಟಿಯಲ್ಲಿರ್ತಕ್ಕಂಥ ಚರಾಚರ ಜೀವಿಗಳು ಹೇಗೆ ಏನು ಸರ್ವ ಏನು ಬದುಕಬೇಕು ಅಂತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಜೀವನದ ತತ್ವವನ್ನ ಅನೇಕ ಮಹನೀಯರು ಹೇಳ್ಕೊಂಡು ಬಂದಿದ್ದಾರೆ. ಆದ್ರೂ ಕೂಡ ಇವತ್ತು ನಾವು ಅರ್ಥ ಮಾಡಿಕೊಳ್ಳದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಬಹುತೇಕ ಜನ ನಾವು ಇದ್ದೇವೆ. ಇಂಥ ಹೊತ್ತಿನಲ್ಲಿ ಶರಣರು ಹೇಳಿರ್ತಕ್ಕಂಥ ಶರಣರು ಹೇಳಿರ್ತಕ್ಕಂಥ ಈ ವಿಚಾರಗಳನ್ನ ಇವತ್ತು ನಾವು ಮನೆ ಮನೆಗೂ ಮನ ಮನಕ್ಕೂ ತಿಳಿಸುವಂತಹ ಅತ್ಯಂತ ಜರೂರಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇದೆ ಅಂತೇಳಿ ತಿಳ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀನಿ. ನನಗೂ ಕೂಡ ಹಾಗೆ ಅನಿಸ್ತಾ ಇದೆ. ಇವತ್ತು ನಾವಿಲ್ಲಿ ನಾಗಭೂಷಣ್ ಅರಳಿಯವರ ಒಂದು ಮಹಾಮನೆಯ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಬಸವಣ್ಣನವರು ಹೇಳಿದ ಹಾಗೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ನಮ್ಮವ ಎಂದೆನಿಸಯ್ಯ ಅನ್ನುವ ಹಾಗೆ ಇವತ್ತು ನಮ್ಮನ್ನು ಕರೆದು, ನನ್ನನ್ನು ಕರೆದು, ನನ್ನ ಮತ್ತು ನಮ್ಮ ಮನೆಯವರನ್ನು ಕರೆದು ಇವರು ನಮ್ಮವರು ಅಂತ ಹೇಳಿ ನೀವೆಲ್ಲ ಕರೆದು ಇಲ್ಲಿವರೆಗೂ ನಮಗೆ ಅನುಭವವನ್ನ ನೀಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಎಲ್ಲರಿಗೂ ಕೂಡ ಪ್ರೀತಿಯ ಶರಣು ಶರಣಾರ್ಥಿಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ.
ತುಂಬಾ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದೀರಿ. ಬಹುಶಃ ನಾನು ಎರಡ್ ಸಾವಿರದ ಹದಿಮೂರು ಹದಿಮೂರನೇ ಇಸ್ವಿಯಲ್ಲಿ ನಾನು ಲಿಂಗಸೂರಿನಿಂದ ಗಂಗಾವತಿಯ ಟ್ರಾನ್ಸ್ಫರ್ ಆಗಿ ಬಂದಂತ ಸಂದರ್ಭದಲ್ಲಿ ನಾನು ತುಂಬಾ ಗರ್ಭಿಣಿ. ಅವಾಗ ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಶರಣರು ನನಗೆ, ಸಾರಿ, ಶ್ರೀಶೈಲ ಪಟ್ಟಣ ಶೆಟ್ಟಿ ಶರಣರು, ಸಾರಿ ಸರ್, ಅವರು ನನ್ನನ್ನು ಅಂತ ತುಂಬಾ ಗರ್ಭಿಣಿಯಲ್ಲೂ ಕೂಡ ಈ ಶ್ರಾವಣ ಮಾಸದ ಅನುಭವವನ್ನ ಕೊಡ್ಲಿಕ್ಕೆ ನನಗೆ ನೀಲಕಂಠೇಶ್ವರ ಕ್ಯಾಂಪ್ ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಶರಣರು ಏನು ಹೇಳಿರ್ತಕ್ಕಂತಹ ವಿಚಾರಗಳನ್ನ ಮನೆ ಮನೆಗೂ ತಲುಪಿಸುವಂತಹ ಒಂದು ಮಹತ್ವ ಮಹತ್ ಕಾರ್ಯವನ್ನ ತಾವೆಲ್ಲ ಮಾಡ್ತಾ ಇದ್ದೀರಿ. ತಮ್ಗೆಲ್ಲರಿಗೂ ಕೂಡ ಅನಂತವನಂತ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ.
ಆ ತನುವ ಬೇಡಿದೋಡಿವೆ, ಮನವ ಬೇಡಿದೋಡಿವೆ, ಧನವ ಬೇಡಿದೋಡಿವೆ, ನಿಮ್ಮಯ ಶರಣರಿಗೆ. ತನುವ ಬೇಡಿದೋಡಿವೆ, ಮನವ ಬೇಡಿದೋಡಿವೆ, ತನುವ ಬೇಡಿದೋಡಿವೆ, ಮನವ ಬೇಡಿದೋಡಿವೆ, ಧನವ ಬೇಡಿದೋಡಿವೆ ನಿಮ್ಮಯ ಶರಣರಿಗೆ. ಧನವ ಬೇಡಿದೋಡಿವೆ ನಿಮ್ಮಯ ಶರಣರಿಗೆ. ತನುವ ಬೇಡಿದೋಡಿವೆ, ಮನವ ಬೇಡಿದೋಡಿವೆ. ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದೊಡೆ, ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದೊಡೆ, ಘನ ಮಹಿಮಾ ನಿಮ್ಮ ಶರಣರ ಪಾದದಾಣೆ, ಘನ ಮಹಿಮಾ ನಿಮ್ಮ ಶರಣರ ಪಾದದಾಣೆ, ಘನ ಮಹಿಮಾ ನಿಮ್ಮ ಶರಣರ ಪಾದದಾಣೆ, ಘನ ಮಹಿಮಾ ನಿಮ್ಮ ಶರಣರ ಪಾದದಾಣೆ. ತನುವ ಬೇಡಿದೋಡಿವೆ, ಮನವ ಬೇಡಿದೋಡಿವೆ, ತನುವ ಬೇಡಿದೋಡಿವೆ, ಮನವ ಬೇಡಿದೋಡಿವೆ. ಮನವಚನ ಕಾಯದಲ್ಲಿ ನೀನಲ್ಲ ಮನವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದರಿದೋಡಿ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ. ಮನವಚನ ಕಾಯದಲ್ಲಿ ನೀನಲ್ಲದೆ, ಮನವಚನ ಕಾಯದಲ್ಲಿ ನೀನಲ್ಲದೆ ಮತ್ತೊಂದರಿದೋಡೆ ಕೂಡಲ ಸಂಗಮ ದೇವಾ, ಮತ್ತೆ ಮರಳಿ ಭವಯೋ ಭಾಗನ, ಮತ್ತೆ ಮರಳಿ ಭವಯಂಬಾಗನ ಘೋರದೊಳಿಕಯ್ಯ, ಮತ್ತೆ ಮರಳಿ ಭವಯಂಬಾಗನ ಘೋರದೊಳಿಕಯ್ಯ, ತನುವ ಬೇಡಿದೋಡಿವೆ ಮನವ ಬೇಡಿದೋಡಿವೆ, ತನುವ ಬೇಡಿದೋಡಿವೆ ತನುವ ಬೇಡಿದೋಡಿವೆ ತನುವ ಬೇಡಿದೋಡಿವೆ ಮನವ ಬೇಡಿದೋಡಿವೆ.
ಬಸವಲಿಂಗಾಯ ನಮಃ. ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತರಕ್ಷಕವರಲೋಲಂ ಬಸವಂ ಜನ್ಮಕುಠಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಪ್ರಣವಾರೂಢನೋ ಪ್ರಣವಸ್ವರೂಪನೋ ಪ್ರಣವ ಪ್ರಕೃತಿ ಸಂಜ್ಞನೋ ಪ್ರಣವ ಸಢಂಗ ಸಮರಸ ನಮ ಕೂಡಲ ಸಂಗಮ ದೇವರು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ.
ಇವನಾರವನೆಂದೆನಿಸದಿರಯ್ಯ,
ಇವನಮ್ಮವ ಇವನಮ್ಮವ
ಇವನಮ್ಮವ ಇವನಮ್ಮವ
ಇವನಮ್ಮವನೆಂದೆನಿಸಯ್ಯ.
ಇವನಮ್ಮವನೆಂದೆನಿಸಯ್ಯ.
ಕೂಡಲ ಸಂಗಮ ದೇವಾ
ಕೂಡಲ ಸಂಗಮ ದೇವಾ,
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ,
ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ,
ಮನುಜ ಕಲ್ಪಿತ ಜಾತಿ ಹೆರೆ ತೊಲಗಿ ಹೋಗಲಿ.
ಮನುಜ ಕಲ್ಪಿತ ಜಾತಿ ಹೆರೆ ತೊಲಗಿ ಹೋಗಲಿ.
ವಿಶ್ವಮಾನವ ಪ್ರೀತಿ ಹೊನಲಾಗಿ ಹರಿಯಲಿ,
ವಿಶ್ವಮಾನವ ಪ್ರೀತಿ ಹೊನಲಾಗಿ ಹರಿಯಲಿ.
ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ.
ಸೃಷ್ಟಿ.
ಅದು ಬಂದ್ ಮಾಡು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು.